ಎಷ್ಟು ಕೆಲಸ ಮಾಡುವೆ ಒಲವೇ ದಣಿವಾಗದೆ ನಿನಗೆ, ನಿನ್ನ ಪರಿಶ್ರಮ ಕಂಡು ಮೈನೋವು ಬಂದಿದೆ ನನಗೆ. ನಿಶ್ಶಬ್ದದ ಸೂರ್ಯೋದಯವು ಅಲಾರಾಂ ನಿನಗೆ, ಹಕ್ಕಿಗಳ ಚಿಲಿಪಿಲಿ ಕಲರವ ಸುಪ್ರಭಾತ ನಿನಗೆ. ನಿಶ್ಶಬ್ದದ ಸೂರ್ಯೋದಯವು ಅಲಾರಾಂ ನಿನಗೆ, ಹಕ್ಕಿಗಳ ಚಿಲಿಪಿಲಿ ಕಲರವ ಸುಪ್ರಭಾತ ನಿನಗೆ. ನಿತ್ಯದ ಕೆಲಸ ಪ್ರಾರಂಭಿಸುವೆ ಕೊರೆವ ಚಳಿಯ ಜೊತೆಗೆ, ಕೆಲಸ ಮುಗಿಸುವತ್ತ ನಿನ್ನ ಹೆಜ್ಜೆ ಇನ್ನೂ ಚಳಿ ಬಿಡುತ್ತಿಲ್ಲ ನನಗೆ. ನಿತ್ಯದ ಕೆಲಸ ಪ್ರಾರಂಭಿಸುವೆ ಕೊರೆವ ಚಳಿಯ ಜೊತೆಗೆ, ಕೆಲಸ ಮುಗಿಸುವತ್ತ ನಿನ್ನ ಹೆಜ್ಜೆ ಇನ್ನೂ ಚಳಿ ಬಿಡುತ್ತಿಲ್ಲ ನನಗೆ. ಎಷ್ಟು ಕೆಲಸ ಮಾಡುವೆ ಒಲವೇ ದಣಿವಾಗದೆ ನಿನಗೆ, ನಿನ್ನ ಪರಿಶ್ರಮ ಕಂಡು ಮೈ ನೋವು ಬಂದಿದೆ ನನಗೆ. ಅದ್ಹೇಗೆ ಬಿಡುವಿಲ್ಲದೆ ಕೆಲಸ ಮಾಡುವೆ ನಾ ಕಾಣೆ, ಈ ಥರದ ಕೆಲಸ ನನ್ನಿಂದಾಗದು ದೇವರಾಣೆ. ಅದ್ಹೇಗೆ ಬಿಡುವಿಲ್ಲದೆ ಕೆಲಸ ಮಾಡುವೆ ನಾ ಕಾಣೆ, ಈ ಥರದ ಕೆಲಸ ನನ್ನಿಂದಾಗದು ದೇವರಾಣೆ. ಬಿಡುವಿಲ್ಲದ ಸಮಯದಲ್ಲೂ ಇಣುಕಿಣುಕಿ ನೋಡುವೆ ನನ್ನನ್ನೇ, ಇಷ್ಟು ಪರಿಶ್ರಮದಲ್ಲೂ ನಗೆ ಬೀರುವೆ ನನ್ನ ಕಣ್ಣೊಡನೆ. ಬಿಡುವಿಲ್ಲದ ಸಮಯದಲ್ಲೂ ಇಣುಕಿಣುಕಿ ನೋಡುವೆ ನನ್ನನ್ನೇ, ಇಷ್ಟು ಪರಿಶ್ರಮದಲ್ಲೂ ನಗೆ ಬೀರುವೆ ನನ್ನ ಕಣ್ಣೊಡನೆ. ಎಷ್ಟು ಕೆಲಸ ಮಾಡುವೆ ಒಲವೇ ದಣಿವಾಗದೆ ನಿನಗೆ, ನಿನ್ನ ಪರಿಶ್ರಮ ಕಂಡು ಮೈ ನೋವು ಬಂದಿದೆ ನನಗೆ. ಕಷ್ಟದ ಕೆಲಸವನ್ನು ಇಷ್ಟಪಟ್ಟು ಮಾಡುತ್ತಿರುವೆ, ಯಾರಿಂದಾದರೂ ಸಹಾಯ ಪಡೆಯಬೇಕೆಂಬುದನ್ನೇ ಮರೆತಿರುವೆ. ಕಷ್ಟದ ಕೆಲಸವನ್ನು ಇಷ್ಟಪಟ್ಟು ಮಾಡುತ್ತಿರುವೆ, ಯಾರಿಂದಾದರೂ ಸಹಾಯ ಪಡೆಯಬೇಕೆಂಬುದನ್ನೇ ಮರೆತಿರುವೆ. ಈ ಶತಮಾನದ ಆದರ್ಶ ಹೆಣ್ಣು ನೀನು, ನಿನ್ನ ಪಡೆದು ಧನ್ಯನಾಗಿರುವೆ ನಾನು. ಈ ಶತಮಾನದ ಆದರ್ಶ ಹೆಣ್ಣು ನೀನು, ನಿನ್ನ ಪಡೆದು ಧನ್ಯನಾಗಿರುವೆ ನಾನು. ಎಷ್ಟು ಕೆಲಸ ಮಾಡುವೆ ಒಲವೇ ದಣಿವಾಗದೆ ನಿನಗೆ, ನಿನ್ನ ಪರಿಶ್ರಮ ಕಂಡು ಮೈ ನೋವು ಬಂದಿದೆ ನನಗೆ. ಜಗವ ಬೆಳಗುವನು ಪ್ರತಿದಿನ ಆ ರವಿ, ನನ್ನ ಮನೆ ನಂದಾದೀಪ ನೀ ನನ್ನ ದೇವಿ. ಜಗವ ಬೆಳಗುವನು ಪ್ರತಿದಿನ ಆ ರವಿ, ನನ್ನ ಮನೆ ನಂದಾದೀಪ ನೀ ನನ್ನ ದೇವಿ. ಏನೆಂದು ಹೇಳಲಿ ನಿನ್ನ ತ್ಯಾಗವನ್ನ, ಸಾರ್ಥಕಪಡಿಸಿರುವೆ ನನ್ನ ಜೀವನವನ್ನ. ಏನೆಂದು ಹೇಳಲಿ ನಿನ್ನ ತ್ಯಾಗವನ್ನ, ಸಾರ್ಥಕಪಡಿಸಿರುವೆ ನನ್ನ ಜೀವನವನ್ನ. ಎಷ್ಟು ಕೆಲಸ ಮಾಡುವೆ ಒಲವೇ ದಣಿವಾಗದೆ ನಿನಗೆ, ನಿನ್ನ ಪರಿಶ್ರಮ ಕಂಡು ಮೈನೋವು ಬಂದಿದೆ ನನಗೆ. ನಿನ್ನ ಪರಿಶ್ರಮ ಕಂಡು ಮೈನೋವು ಬಂದಿದೆ ನನಗೆ. ಧನ್ಯವಾದಗಳು ಸ್ನೇಹಿತರೆ.
ಸ್ನೇಹಿತರೆ, ನಮ್ಮ ಹೆಣ್ಮಕ್ಳು ಬೇಗನೆ ಎದ್ದು ಮನೇಲಿ ತಮ್ಮ ನಿತ್ಯದ ಕಾರ್ಯಗಳನ್ನು ಪ್ರಾರಂಭಿಸಿಬಿಡ್ತಾರೆ. ಅದು ಮಳೆಗಾಲ ಇರಲಿ, ಬೇಸಿಗೆ ಕಾಲ ಇರಲಿ, ಚಳಿಗಾಲ ಇರಲಿ. ಹೀಗೆ ಒಂದು ಚಳಿಗಾಲದ ದಿನದಲ್ಲಿ ನನ್ನ ಮಡದಿ ಬೇಗನೆ ಎದ್ದು ತನ್ನ ಕೆಲಸ ಕಾರ್ಯಗಳಲ್ಲಿ ತೊಡಗಿದ್ಲು. ನನಗೆ ಚಳಿ ಜಾಸ್ತಿ ಅಲ್ಲ ಅಂತ ನಾನು ಸುಮಾರು ಹೊತ್ತು ಮಲ್ಕೊಂಡೆ. ನಾನು ಎದ್ದು ನೋಡೋ ಅಷ್ಟರಲ್ಲಿ ಆಕೆ ಮನೆಯ ಎಲ್ಲ ಕೆಲಸವನ್ನು ಸಂಪೂರ್ಣವಾಗಿ ಮುಗಿಸಿ ನನಗೆ ತಿಂಡಿಯನ್ನು ಕೂಡ ರೆಡಿ ಮಾಡಿಟ್ಟಿದ್ಲು ಸ್ನೇಹಿತರೆ. ಆ ಒಂದು ಸಂದರ್ಭದಲ್ಲಿ ಈ ಒಂದು ಕವನ ಬರೆದಿದ್ದೀನಿ ಸ್ನೇಹಿತರೆ. ಕವನ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಸ್ನೇಹಿತರೆ. ನಮಸ್ಕಾರ.